ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜೆಎಂಎಸ್ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಕರೆದಿದ್ದು, ಅರ್ಜಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿದ್ಯಾರ್ಥಿ ವೇತನ hundred percent trusted and genuine ಆಗಿರುವಂತಹ ವಿದ್ಯಾರ್ಥಿ ವೇತನ ಆಗಿದ್ದು, ಮೆರಿಟ್ ಬೇಸ್ಡ್ ಆಧಾರದ ಮೇಲೆ ನಿಮಗೆ ಈ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಈಗಾಗಲೇ ಈ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಒಳಗೊಂಡಂತೆ ಒಂದು ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ಈ ಹಿಂದೆ ಅಪ್ಲೋಡ್ ಮಾಡಿದ್ದೆ. ಆದ್ರೆ ಅನೇಕ ಜನ ಮತ್ತೊಮ್ಮೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇರೋದ್ರಿಂದ ಈ ವಿಡಿಯೋದಲ್ಲಿ ಮತ್ತೊಮ್ಮೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಈ ವರ್ಷ ಅಂದ್ರೆ ಪ್ರತಿ ವರ್ಷವೂ ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಕರೀತಾರ. ಇಲ್ಲಿ A B C D P ಅಂತ ಸುಮಾರು ಐದು ವರ್ಗಗಳನ್ನ ಮಾಡಿದ್ದಾರೆ. ಎ ವರ್ಗ ಅಂದ್ರೆ ಒಂಬತ್ತು ಮತ್ತು ಹತ್ತನೇ ತರಗತಿಯನ್ನ ಓದ್ತಿರುವಂತ ವಿದ್ಯಾರ್ಥಿಗಳು, ಬಿ ವರ್ಗ ಅಂದ್ರೆ ಹನ್ನೊಂದು ಹನ್ನೆರಡನೇ ತರಗತಿ ಓದ್ತಿರುವಂತ ವಿದ್ಯಾರ್ಥಿಗಳು, ಸಿ ವರ್ಗ ಅಂದ್ರೆ ಗ್ರಾಜುಯೇಷನ್ ಪದವಿ ಓದ್ತಿರುವಂತ ವಿದ್ಯಾರ್ಥಿಗಳು, ಡಿ ವರ್ಗ ಅಂದ್ರೆ post graduation P G course ಗಳನ್ನ ಓದ್ತಿರುವಂತ ವಿದ್ಯಾರ್ಥಿಗಳು, ಹಾಗೆ ಪಿ ವರ್ಗ ಅಂದ್ರೆ ಪ್ರೊಫೆಷನಲ್ ಕೋರ್ಸ್ ಗಳನ್ನ ಓದ್ತಿರುವಂತ ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು, ಬಿ ಫಾರ್ಮಾ, ಡಿ ಫಾರ್ಮಾ ಈ ರೀತಿಯಾದಂತಹ ಕೋರ್ಸ್ ಗಳನ್ನ ಓದ್ತಿರುವಂತ ವಿದ್ಯಾರ್ಥಿಗಳನ್ನ ಪಿ ವರ್ಗ ಅಂತೇಳಿ ಕರೆದಿದ್ದಾರೆ. ಇಲ್ಲಿ ಎಷ್ಟೆಷ್ಟು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ತಾರಂತ ನೋಡೋದಾದ್ರೆ, ಈ ವಿದ್ಯಾರ್ಥಿ ವೇತನಕ್ಕೆ ಯಾವುದೇ ರೀತಿಯಾದಂತಹ ಪರೀಕ್ಷೆ ಆಗಲಿ ಸಂದರ್ಶನವಾಗಲಿ ಏನೂ ಇರುವುದಿಲ್ಲ. ನೀವು ಅತಿ ಸರಳವಾಗಿ ನಿಮ್ಮ ಮೊಬೈಲ್ ಮೂಲಕವೇ ಅರ್ಜಿಗಳನ್ನ ಸಲ್ಲಿಸಬಹುದು. ಬೆಸ್ಟ್ ಸ್ಕಾಲರ್ಶಿಪ್ ಸೆಲೆಕ್ಷನ್ ಆದವರಿಗೆ ಪ್ರತಿ ತಿಂಗಳು ಸ್ಕಾಲರ್ಶಿಪ್ ಅಮೌಂಟ್ ಸಿಗ್ತಾ ಇದೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸ್ರಿ. ಇಲ್ಲಿ ಕೆಟಗರಿ ಎ ಅಂದ್ರೆ ಎ ವರ್ಗ ಅಂದ್ರೆ ಒಂಬತ್ತು ಮತ್ತು ಹತ್ತನೇ ತರಗತಿ ಓದ್ತಿರುವಂತಹ ವಿದ್ಯಾರ್ಥಿಗಳಲ್ಲಿ ಸುಮಾರು ಹದಿನೈದು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೋತಾರ. ಬಿ ವರ್ಗ ಅಂದ್ರೆ ಪದ ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಯನ್ನ ಓದ್ತಿರುವಂತಹ ವಿದ್ಯಾರ್ಥಿಗಳು ಹದಿನೈದು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೋತಾರೆ. ಇನ್ನು ಸಿ ವರ್ಗದಲ್ಲಿ ಗ್ರಾಜುಯೇಷನ್ ಕೋರ್ಸ್ ಪದವಿ ಓದ್ತಿರುವಂತಹ ವಿದ್ಯಾರ್ಥಿಗಳಲ್ಲಿ ಹತ್ತು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೋತಾರ. ಇನ್ನು ಡಿ ವರ್ಗ ಅಂತ ಹೇಳಿ ಅದು ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ ಅನ್ನ ಓದ್ತಿರುವಂತವರು ಸುಮಾರು ಹತ್ತು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೋತಾರ. ಜೊತೆಗೆ ಪಿ ವರ್ಗ ಅಂತೇಳಿ ಪ್ರೊಫೆಷನಲ್ ಕೋರ್ಸ್ಗಳು ಇಂಜಿನಿಯರಿಂಗ್, ಮೆಡಿಕಲ್, ಬಿ ಫಾರ್ಮಾ ಈ ರೀತಿಯಾದಂತಹ ಕೋರ್ಸ್ ಗಳನ್ನ ಓದ್ತಿರುವಂತವರು ಹತ್ತು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡ ಅವರು ಪ್ರತಿ ತಿಂಗಳು ನಿಮ್ಮ ಕೋರ್ಸ್ ಪೂರ್ಣಗೊಳ್ಳುವವರೆಗೂ ಕೂಡ, ಅಂದ್ರೆ ನಿಮ್ಮ ಪದವಿ ಮೂರು ವರ್ಷ ಇದ್ರೆ ಮೂರು ವರ್ಷ, ಪ್ರೊಫೆಷನಲ್ ಕೋರ್ಸ್ಗಳು ನಾಲ್ಕು ವರ್ಷ, ಪಿ ಜಿ ಕೋರ್ಸ್ಗಳು ನಾಲ್ಕು ವರ್ಷ, P U C first year second year ಎರಡು ವರ್ಷ, ಈ ರೀತಿ ನಿಮ್ಮ ಕೋರ್ಸ್ ಪೂರ್ಣಗೊಳ್ಳುವವರೆಗೂ ಕೂಡ ಪ್ರತಿ ತಿಂಗಳು ಕೂಡ ನೀವು ಈ ಸ್ಕಾಲರ್ಶಿಪ್ ಅಮೌಂಟ್ ಅನ್ನ ಪಡ್ಕೋಬಹುದಾಗಿರ್ತೈತಿ. ಪ್ರತಿಯೊಬ್ರು ಕೂಡ ಇಲ್ಲಿ ಕಡಿಮೆ ವಿದ್ಯಾರ್ಥಿಗಳಿಗೆ ಕೊಡಬಹುದು, ಆದ್ರೆ ಆ ಕಡಿಮೆ ವಿದ್ಯಾರ್ಥಿಗಳಲ್ಲಿ ನೀವು ಒಬ್ಬರಾಗಿರಬಹುದು. ಆದ್ರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಮಿಸ್ ಮಾಡದೆ ಅರ್ಜಿಗಳನ್ನ ಸಲ್ಲಿಸ್ರಿ. ಇನ್ನು ಎಷ್ಟೆಷ್ಟು ವಿದ್ಯಾರ್ಥಿ ವೇತನ ಕೊಡ್ತಾರ ಅಂತ ಹೇಳಿ ಇಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ನೋಡಬಹುದು. ಸ್ಕಾಲರ್ಶಿಪ್ ಅಮೌಂಟ್ ಕೆಟಗರಿ ಎ ಅಂತ ಹೇಳಿ ಅಂದ್ರೆ ಒಂಬತ್ತು ಮತ್ತು ಹತ್ತನೇ ತರಗತಿ ಓದ್ತಿರುವಂತ ವಿದ್ಯಾರ್ಥಿಗಳಿಗೆ ನಾಲ್ಕು ನೂರು ರೂಪಾಯಿಗಳನ್ನ ನೀಡ್ತಾರೆ ಎರಡು ವರ್ಷಗಳವರೆಗೆ.
ಅಂದ್ರೆ ಪ್ರತಿ ತಿಂಗಳು ನಾಲ್ಕುನೂರು ರೂಪಾಯಿಗಳು ಎರಡು ವರ್ಷದವರೆಗೆ. ಇನ್ನು ಬಿ ವರ್ಗ ಹನ್ನೊಂದು ಹನ್ನೆರಡನೇ ತರಗತಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಐದು ನೂರು ರೂಪಾಯಿಗಳು ಪ್ರತಿ ತಿಂಗಳು ಎರಡು ವರ್ಷ. ಇನ್ನು ಸಿ ವರ್ಗ ಅಂತ ಹೇಳಿ ಆರು ನೂರು ರೂಪಾಯಿಗಳು ಪದವಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಮೂರು ವರ್ಷ ಅಥವಾ ಎರಡು ವರ್ಷ. ಅಂದ್ರೆ ನಿಮ್ದು ಪದವಿ ಎರಡು ವರ್ಷ ಇದ್ರೆ ಎರಡು ವರ್ಷ, ಮೂರು ವರ್ಷ ಇದ್ರೆ ಮೂರು ವರ್ಷಗಳವರೆಗೂ ಕೂಡ ಪ್ರತಿ ತಿಂಗಳು ಆರು ನೂರು ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನ ಅವರು ನಿಮಗೆ ನೀಡ್ತಾ ಇದ್ದಾರೆ. ಇನ್ನು ಡಿ ವರ್ಗ ಅಂತ ಹೇಳಿ ಇದು ಸ್ನಾತಕೋತ್ತರ ಪದವಿ ಕೋರ್ಸ್ ಗಳನ್ನ ಓದ್ತಿರುವಂತ, ಪಿ ಜಿ ಕೋರ್ಸ್ ಗಳನ್ನ ಓದ್ತಿರುವಂತವ್ರಿಗೆ ಏಳು ನೂರು ರೂಪಾಯಿಗಳನ್ನ ಪ್ರತಿ ತಿಂಗಳು ನೀಡ್ತಾ ಇದ್ದಾರೆ. ನಿಮಗೆ ಮೂರು ವರ್ಷ ಅಥವಾ ಎರಡು ವರ್ಷ, ಅಂದ್ರೆ ಎರಡು ವರ್ಷ ಇದ್ರೆ ಎರಡು ವರ್ಷ, ಮೂರು ವರ್ಷ ಇದ್ರೆ ಮೂರು ವರ್ಷಗಳವರೆಗೂ ಕೂಡ ನೀವು ಪ್ರತಿ ತಿಂಗಳು ಏಳು ನೂರು ರೂಪಾಯಿಗಳನ್ನ ಪಡ್ಕೋಬಹುದು. ಇನ್ನು ಪ್ರೊಫೆಷನಲ್ ಕೋರ್ಸ್ ಗಳನ್ನ ಓದ್ತಿರುವಂತ ವಿದ್ಯಾರ್ಥಿಗಳಿಗೆ ಒಂದು ಸಾವಿರ ರೂಪಾಯಿಗಳನ್ನ ಪ್ರತಿ ತಿಂಗಳು ನೀಡ್ತಾ ಇದ್ದಾರೆ. ಅಂದ್ರೆ ಪ್ರತಿ ವರ್ಷ ಹನ್ನೆರಡು ಸಾವಿರ ರೂಪಾಯಿಗಳನ್ನ ನೀವು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಪಡ್ಕೊಳ್ಬಹುದು. ಇದು ಪ್ರೊಫೆಷನಲ್ ಕೋರ್ಸ್ ಗಳನ್ನ ಮಾಡ್ತಿರುವಂತ ವಿದ್ಯಾರ್ಥಿಗಳು ಪಿ ವರ್ಗದಲ್ಲಿ ಬರ್ತೀರಿ. ಅಂದ್ರೆ engineering, medical, nursing, B pharma, D pharma ಈ ರೀತಿಯಾದಂತಹ ಕೋರ್ಸ್ ಗಳನ್ನ ಓದ್ತಿರುವಂತವ್ರು ನಿಮಗೂ ಕೂಡ ಎರಡು ವರ್ಷದಿಂದ ಮೂರು ವರ್ಷದವರೆಗೂ ಕೂಡ ಈ ವಿದ್ಯಾರ್ಥಿ ವೇತನವನ್ನ ಪಡ್ಕೊಳ್ಬಹುದು. ಇಲ್ಲಿ ಈಗಾಗಲೇ ಹೇಳಿದ ಹಾಗೆ ಮ್ಯಾಕ್ಸಿಮಮ್ ಕ್ವಾಲಿಫಿಕೇಶನ್ ಬಗ್ಗೆ ನೋಡೋದಾದ್ರೆ ನೀವು ಎಂಟನೇ ತರಗತಿಯನ್ನ ಉತ್ತೀರ್ಣರಾಗಿರ್ಬೇಕು ಎ ವರ್ಗದವರು, ಬಿ ವರ್ಗದವರು ಹತ್ತನೇ ತರಗತಿಯನ್ನ ಉತ್ತೀರ್ಣರಾಗಿರ್ಬೇಕು, ಸಿ ವರ್ಗದವರು ಹನ್ನೆರಡನೇ ತರಗತಿಯನ್ನ ಉತ್ತೀರ್ಣರಾಗಿರ್ಬೇಕು, ಡಿ ವರ್ಗದವರು ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿರ್ಬೇಕು, ಪಿ ವರ್ಗದವರು ಹನ್ನೆರಡನೇ ತರಗತಿ ಅಥವಾ ಗ್ರಾಜುಯೇಷನ್ ಪದವಿಯನ್ನ ಓದಿರ್ಬೇಕು ಅಂತ ಅರ್ಜಿಗಳನ್ನ ಸಲ್ಲಿಸಬಹುದು. ಇನ್ನು ಪರ್ಸೆಂಟೇಜ್ ಬಗ್ಗೆ ನೋಡೋದಾದ್ರೆ ಮ್ಯಾಕ್ಸಿಮಮ್ ಎಷ್ಟು ಅಂಕಗಳನ್ನ ಗಳಿಸಿರ್ಬೇಕಂದ್ರೆ ಇಲ್ಲಿ ಎ ವರ್ಗ ಅಂದ್ರೆ ಒಂಬತ್ತು ಹತ್ತನೇ ತರಗತಿ ಓದ್ತಿರುವಂತವ್ರು ಏಟ್ ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಅನ್ನ ತೆಗೆದಿರ್ಬೇಕು. ಬಿ ವರ್ಗ ಹನ್ನೊಂದು ಹನ್ನೆರಡನೇ ತರಗತಿಯನ್ನ ಓದ್ತಿರುವಂತವ್ರು ಹತ್ತನೇ ತರಗತಿಯಲ್ಲಿ ಎಪ್ಪತ್ತೈದು ಪ್ರತಿಶತ ಅಂಕಗಳನ್ನ ಗಳಿಸಿರ್ಲೇಬೇಕು. ಇನ್ನು ಸಿ ವರ್ಗದಲ್ಲಿ ಪದವಿ ಓದ್ತಿರುವಂತವ್ರು ಸೈನ್ಸ್ ಕಾಮರ್ಸ್ ಓದ್ತಾ ಇದ್ರೆ ಎಪ್ಪತ್ತೈದು, ಆರ್ಟ್ಸ್ ಓದ್ತಾ ಇದ್ರೆ ಅರವತ್ತೈದು ಅಂಕಗಳನ್ನ ಗಳಿಸಿರ್ಬೇಕು. ಇನ್ನು ಡಿ ವರ್ಗದಲ್ಲಿ ಆ ಸ್ನಾತಕೋತ್ತರ ಪದವಿ ಓದ್ತಿರುವಂತವ್ರು ಸೈನ್ಸ್ ಕಾಮರ್ಸ್ ಓದ್ತಿದ್ರೆ ಹಿಂದಿನ ತರಗತಿಯಲ್ಲಿ ಶೇಕಡ ಅರವತ್ತು ಅಂಕಗಳು, ಹಾಗೆ ಆರ್ಟ್ಸ್ ಹ್ಯುಮ್ಯಾನಿಟೀಸ್ ಓದ್ತಾ ಇದ್ರೆ ಐವತ್ತು ಅಂಕಗಳನ್ನ ಗಳಿಸಿರ್ಲೇಬೇಕಾಗುತ್ತೆ. ಇನ್ನು ಪಿ ವರ್ಗದಲ್ಲಿ ಪ್ರೊಫೆಷನಲ್ ಕೋರ್ಸ್ ಗಳನ್ನ ಓದ್ತಿರುವಂತವ್ರು ಸೈನ್ಸ್ ಕಾಮರ್ಸ್ ಆಗಿದ್ರೆ ಅರವತ್ತು, ಆರ್ಟ್ಸ್ ಹ್ಯುಮ್ಯಾನಿಟೀಸ್ ಆಗಿದ್ರೆ ಐವತ್ತು ಅಂಕಗಳನ್ನ ಹಿಂದಿನ ತರಗತಿಯಲ್ಲಿ ಕಡ್ಡಾಯವಾಗಿ ನೀವು ಗಳಿಸಿರ್ಲೇಬೇಕಾಗುತ್ತೆ. ಅಂದ್ರೆ ಹನ್ನೆರಡನೇ ತರಗತಿ ಅಥವಾ ಗ್ರಾಜುಯೇಷನ್ ಕೋರ್ಸ್ ಅನ್ನ ಓದ್ತಿದ್ದ ಮುಗಿಸ್ ಪೂರ್ಣಗೊಳಿಸಿದ ಗ್ರಾಜುಯೇಷನ್ ಅಲ್ಲಿ. ಇನ್ನು ಒಟ್ಟು ಇಪ್ಪ ಅಂದ್ರೆ ಅಷ್ಟು ಎಷ್ಟು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೋತಾರಂತ ಈಗಾಗಲೇ ಹೇಳಿದ್ದೆ ನಾನು ನಿಮ್ಗ. ಅರವತ್ತು ವಿದ್ಯಾರ್ಥಿಗಳನ್ನ ಈ ವಿದ್ಯಾರ್ಥಿ ವೇತನಕ್ಕೆ ಪ್ರತಿ ವರ್ಷ ಆಯ್ಕೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನು ಕೂಡ ಮುಂದೆ ನಾನು ತೋರಿಸ್ತೇನೆ ನಿಮ್ಗ. ಇನ್ನು ಇಪ್ಪತ್ತು ಪರ್ಸೆಂಟ್ ರಿಸರ್ವೇಶನ್ ಕೂಡ ಇದೆ. ಅಂದ್ರೆ ಯಾರ್ಯಾರಿಗೆ ಅಂದ್ರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇರುವಂತವ್ರು, ಅಂದ್ರೆ ಅಂಗವಿಕಲರಿದ್ದಂತ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಜೊತೆಗೆ N C C B certificate ಅನ್ನು ಹೊಂದಿರುವಂತವ್ರು ಕೂಡ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಹಾಗೆ ಇ ಡಬ್ಲ್ಯೂ ಎಸ್ ಅಂದ್ರೆ ಎಕನಾಮಿಲಿ ವೀಕ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಆದಾಯ ಹೊಂದಿರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಅಂತಹ ವಿದ್ಯಾರ್ಥಿಗಳು ಕೂಡ ಈ ವಿದ್ಯಾರ್ಥಿ ವೇತನವನ್ನ ಪಡೆಯಲು ಅರ್ಹರಿರ್ತೀರಿ. ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಮೆರಿಟ್ ಬೇಸ್ಡ್ ಆಧಾರದ ಮೇಲೆ ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆ ಮಾಡ್ಕೋತಾರೆ. ಅಂದ್ರೆ ನೀವು ಹಿಂದಿನ ತರಗತಿಯಲ್ಲಿ ಗಳಿಸಿದ ಅಂಕಗಳು ಮತ್ತೆ ನಿಮ್ಮ ವಾರ್ಷಿಕ ಆದಾಯ ಮತ್ತೆ ಅದರ ಜೊತೆಗೆ ಇಲ್ಲಿ ಕೊಟ್ಟಿರುವಂತಹ ರಿಸರ್ವೇಶನ್ಗಳ ಮೇಲೆ ನಿಮ್ಮನ್ನ ನೇರವಾಗಿ ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆ ಮಾಡ್ಕೋದ್ರಿಂದ ಇಲ್ಲಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದು ಅಂತ ಹೇಳಿ ಅನೇಕ ಜನರಿಗೆ ಗೊಂದಲಗಳು ಉಂಟಾಗಬಹುದು. ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಇಲ್ಲಿ ಕೊಡ್ತೀನಿ ನಾನು. ಇಲ್ಲಿ ನೋಡಬಹುದು, ಅವ್ರದೇ ಒಂದು ಅಧಿಕೃತವಾದಂತ ವೆಬ್ಸೈಟ್ ಕೂಡ ಐತಿ. ಇಲ್ಲಿ ನೋಡಬಹುದು, ಪ್ರತಿ ವರ್ಷವೂ ಕೂಡ ಅನೇಕ ಜನರಿಗೆ ಈಗಾಗಲೇ ಸ್ಕಾಲರ್ಶಿಪ್ ಅಮೌಂಟ್ ಅನ್ನು ಕೊಡ್ತಾ ಬಂದಿದ್ದಾರೆ ಅವರ. ಇಲ್ಲಿ ಅವ್ರದ್ದು ಇಲ್ಲಿ ನೋಡಬಹುದು, ಆನ್ಲೈನ್ ಅಲ್ಲಿ ಫಾರ್ಮ್ ಭರ್ತಿ ಮಾಡಲು ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದು ರ ಮೊದಲು ಸೂಚಿಸಲಾಗಿದೆ ಅಂತ ಹೇಳಿದ್ದಾರೆ. ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೈದರ ಇಲ್ಲಿ ಕಾಣ್ತಾ ಇರ್ಬೋದು, ಬರ್ತಾ ಇದೆ ನ್ಯೂಸ್ ಅಲ್ಲಿ. ಎರಡ್ ಸಾವಿರದ ಇಪ್ಪತ್ತೈದರ ಮೆರಿಟ್ ಸ್ಕಾಲರ್ಶಿಪ್ ಯೋಜನೆ ಈಗ ತೆರೆದಿದೆ. ಆದ್ದರಿಂದ ನೀವು ಜೆ ಎಂ ಎಸ್ ಟ್ರಸ್ಟ್ ನ ಅಧಿಕೃತ ವೆಬ್ಸೈಟ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಬಹುದು ಅಂತ ಹೇಳಿ ಇಲ್ಲಿ ನೋಡಬಹುದು. ಈ ಅಂದ್ರೆ ಕಳೆದ ವರ್ಷಗಳಿಂದಲೂ ಕೂಡ ಪಡೆದಂತ ವಿದ್ಯಾರ್ಥಿಗಳ ಡೀಟೇಲ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸುಮಾರು ನೋಡಬಹುದು, ಹತ್ತೊಂಬತ್ ನೂರ ತೊಂಬತ್ತೇಳು ತೊಂಬತ್ತೆಂಟರಿಂದಲೂ ಕೂಡ ಪ್ರತಿ ವರ್ಷ ಸ್ಕಾಲರ್ಶಿಪ್ ಅಮೌಂಟ್ ಅನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರದ್ದು ಕೂಡ ಕೊಟ್ಟಿದ್ದಾರೆ, ನೋಡ್ಕೋಬಹುದು. ಎ ವರ್ಗದಲ್ಲಿ ಎಷ್ಟು ಜನ, ಬಿ ವರ್ಗ, ಸಿ ವರ್ಗದಲ್ಲಿ ಎಷ್ಟು ಜನ, ಒಟ್ಟಾರೆಯಾಗಿ ಎಷ್ಟು ಜನ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಕೊಟ್ಟಿದ್ದಾರೆ. ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಅವರು ನೀಡಿದ್ದಾರೆ. ಇನ್ನು ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂದ್ರೆ ಇವುದೇ ಒಂದು ಅಧಿಕೃತವಾದಂತಹ ಲಿಂಕ್ ಐತಿ. ಆ ಲಿಂಕ್ ಅನ್ನು ಕೂಡ ನಾನು ಇದೇ ವಿಡಿಯೋಕ್ಕೆ ಕೊಟ್ಟಿರ್ತೇನೆ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ಇಲ್ಲಿ ನೋಡಬಹುದು, ಲಿಂಕ್ ಓಪನ್ ಆಯ್ತು, ಸ್ಕಾಲರ್ಶಿಪ್ ಸ್ಕೀಮ್ ಅಪ್ಲಿಕೇಶನ್ ಅಂತ ಹೇಳಿ. ಇಲ್ಲಿ ನೋಡಬಹುದು ಪ್ರತಿಯೊಂದು ಮಾಹಿತಿ. ಇಲ್ಲಿ ಕೆಲವೊಂದಿಷ್ಟು ಗಮನಿಸಬೇಕಾದ ಅಂಶಗಳನ್ನು ಕೂಡ ಕೊಟ್ಟಿದ್ದಾರೆ. ಅರ್ಜಿ ನಮೂನೆಯನ್ನ ಪದೇ ಪದೇ ಭರ್ತಿ ಮಾಡಬೇಡ್ರಿ ಅಂತ ಹೇಳಿ, ಫಾರ್ಮ್ ಅನ್ನ ಇಂಗ್ಲಿಷ್ ಅಕ್ಷರದಲ್ಲಿ ಮಾತ್ರ ಭರ್ತಿ ಮಾಡ್ಬೇಕಂತ ಹೇಳಿದ್ದಾರೆ. ಸ್ಪರ್ಧಾರ್ಥಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಲು ಅರ್ಹರಿರುವುದಿಲ್ಲ ಅಂತ ಹೇಳಿದ್ದಾರೆ. ಜುಲೈ ಮೂವತ್ತೊಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನ ಆಗಿರ್ತೈತಿ. ಆಯ್ಕೆಯ ದಿನಾಂಕ ಆಗಸ್ಟ್ ಮೊದಲಲ್ಲಿ ಆಯ್ಕೆಯಾದಂತವರ ಲಿಸ್ಟ್ ಅನ್ನ ಬಿಡುಗಡೆ ಮಾಡ್ತಾರ. ಸೆಪ್ಟೆಂಬರ್ ನಂತರ ವಿದ್ಯಾರ್ಥಿ ವೇತನವನ್ನ ನೀಡ್ತಾರೆ, ಮುಂದಿನ ತ್ರೈಮಾಸಿಕ ಮುಂಚಿತ ತಿಂಗಳ ಒಳಗೆ ಅಂತ ಹೇಳಿ. ಸೆಪ್ಟೆಂಬರ್ ನಂತರ ನಿಮಗೆ ವಿದ್ಯಾರ್ಥಿ ವಿದ್ಯಾರ್ಥಿ ವೇತನವನ್ನ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ನೀಡಲು ಪ್ರಾರಂಭ ಮಾಡ್ತಾರೆ. ಇಲ್ಲಿ ನೋಡ್ಬೋದು, ನಿಮ್ಗೆ ಯಾವ್ದು ಅನ್ವಯಿಸುತ್ತಲ್ಲ ಅಲ್ಲಿ ಟಿಕ್ ಮಾಡ್ಕೋಬೇಕು. ಎ ವರ್ಗ ಅಂದ್ರೆ ಒಂಬತ್ತು ಮತ್ತು ಹತ್ತನೇ ತರಗತಿ ಓದ್ತಿರುವಂತವ್ರು, ಬಿ ವರ್ಗ ಅಂದ್ರೆ ಹನ್ನೊಂದು ಹನ್ನೆರಡು ಓದ್ತಿರುವಂತವ್ರು, ಸಿ ವರ್ಗ ಅಂದ್ರೆ ಪದವಿ ಓದ್ತಿರುವಂತವ್ರು, ಡಿ ವರ್ಗ ಅಂದ್ರೆ ಪ್ರೊಫೆಷನಲ್ ಕೋರ್ಸ್ ಗಳನ್ನ ಓದ್ತಿರುವಂತವ್ರು, ಪಿ ವರ್ಗ ಅಂದ್ರೆ ಸ್ನಾತಕೋತ್ತರ ಕೋರ್ಸ್ ಗಳನ್ನ ಓದ್ತಿರುವಂತ ವಿದ್ಯಾರ್ಥಿಗಳಾಗಿರ್ತೀರಿ. ಇಲ್ಲಿ ನಿಮ್ಮ ಹೆಸರು, ನಿಮ್ಮ ಫೋಟೋ ಎಲ್ಲ ನಿಮ್ ಡೀಟೇಲ್ಸ್ ಅನ್ನ ಎಂಟ್ರಿ ಮಾಡ್ಕೊಂಡು ಸಬ್ಮಿಟ್ ಮಾಡಿದ್ರೆ ಆಯ್ತು, ಆಟೋಮೆಟಿಕ್ ಆಗಿ ನಿಮ್ಮ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಒಂದ್ ವೇಳೆ ಏನಾದ್ರೂ ಅರ್ಜಿ ಸಲ್ಲಿಸಕ್ ಬರದೇ ಇದ್ದಲ್ಲಿ ಇದೇ ವಿಡಿಯೋ ಕೆಳಗೆ ನೀಡುವಂತ ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ನಿಮ್ಮ ದಾಖಲೆಗಳನ್ನ ಕಳುಹಿಸಿದ್ರೆ ಅರ್ಜಿ ಸಲ್ಲಿಸಿ ಕೊಡ್ಲಾಗ್ತದೆ. ಇಂಟ್ರೆಸ್ಟ್ ಇದ್ದಂತವರು ನಿಮ್ಮ ದಾಖಲೆಗಳನ್ನ ಕಳುಹಿಸಿ ಕೊಡಬಹುದಾಗಿರ್ತೈತಿ. ಇದು ಇವತ್ತಿನ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ವಿದ್ಯಾರ್ಥಿ ವೇತನಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡ್ರಿ. ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.